ಶಿರಸಿ ನಗರದ ಅಂಬೇಡ್ಕರ್ ಭವನದಲ್ಲಿ ಮಹಿಳಾ ವಿಚಾರಗೋಷ್ಠಿ ಸಮಾವೇಶ ಅದ್ಧೂರಿಯಾಗಿ ನಡೆಯಿತು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಶಿರಸಿ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮ ಶಿರಸಿ ಇವರ ಆಶ್ರಯದಲ್ಲಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಮತ್ತು ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ಶುಭ ಕಾಮನೆಗಳೊಂದಿಗೆ ಮಹಿಳಾ ವಿಚಾರಗೋಷ್ಠಿ ಸಮಾವೇಶವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ಎಸ್ಕೆಡಿ ಆರ್ಒಪಿ ಪ್ರಾದೇಶಿಕ ನಿರ್ದೇಶಕರಾದ ಆನಂದ್ ಸುವರ್ಣ ಅವರು ಉದ್ಘಾಟಿಸಿ ಮಾತನಾಡಿದರು. ಇಂದು ವ್ಯಕ್ತಿ ವ್ಯಕ್ತಿಗಳ ಮನೆ ಮನೆಗಳಲ್ಲಿ, ಸಮಾಜ ಸಮಾಜದಲ್ಲಿ ಸ್ಪರ್ಧಾತ್ಮಕ ಬೆಳವಣಿಗೆಗೆ ಏರ್ಪಟ್ಟಿದೆ. ಇದಕ್ಕೆಲ್ಲ ಕಾರಣ ಒಬ್ಬರನ್ನ ನೋಡಿ ಒಬ್ಬರು ಅನುಸರಿಸುತ್ತಿರುವುದು ಎಂದರು.
ಸ್ಪರ್ಧಾತ್ಮಕ ದಿನಗಳು ಅಂತ ಕರೀತೇವೆ. ಯಾಕೆ ಸ್ಪರ್ಧಾತ್ಮಕ ದಿನಗಳು ಯಾಕೆ ಅಂದ್ರೆ, ನಾವು ಒಬ್ಬರನ್ನು ನೋಡಿ ಒಬ್ರು ಬದುಕಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಅದರಲ್ಲಿ ತಾಯಂದಿರಿಗೆ ಹೆಚ್ಚು ಗೊತ್ತಿದೆ. ನೀವು ಯಾವ್ದಾದ್ರು ಒಂದು ಮನೆಗೆ ಹೋದ್ರೆ ಮನೆ ಸುತ್ತಮುತ್ತ ನೋಡ್ತೀವಿ ನಾವು, ನಾಲ್ಕು ಹೂವಿನ ಗಿಡಗಳು ಚೆನ್ನಾಗಿದ್ರೆ ನನ್ನ ಮನೆಯಲ್ಲಿ ಒಂದು ಇದ್ರೆ ಚೆನ್ನಾಗಿರ್ತಿತ್ತು ಅಂತ ಯೋಚನೆ ಆಗ್ತದೆ ನಮ್ಗೆ. ಮನೆಗಡೆ ಒಳಗಡೆ ಹೋದ್ರೆ ಒಂದು ಒಳ್ಳೆ ಫ್ರಿಡ್ಜ್ ಇದ್ರೆ ನಮ್ಮ ಮನಸ್ಸಿಗೆ ಆಗ್ತದೆ, ಓ ನನ್ನ ಮನೆಗೆ ಇಂಥದ್ದೊಂದು ಫ್ರಿಡ್ಜ್ ಇದ್ರೆ ಒಳ್ಳೇದು ಅಂತ ಅನಿಸ್ತದೆ. ಇಬ್ರು ಸಹೋದರಿಯರು ತಾಯಂದ್ರು ನೀವು ಮಾತಾಡ್ತಾ ಇದ್ರೆ ಅವರೊಂದು ಒಳ್ಳೆ ಸೀರೆ ಉಟ್ಕೊಂಡು ಬಂದ್ರೆ ನನ್ಗೊಂದು ಇಂಥ ಸೀರೆ ತಗೊಳ್ಬೇಕು ಅಂತ ಮನಸ್ಸೊಳಗೆ ಯೋಚನೆ ಆಗ್ತದೆ. ಇನ್ನು ಒಳ್ಳೆಯ ನೆಕ್ಲೆಸ್ಸು ಚಿನ್ನಾಭರಣ ಹಾಕೊಂಡ್ರೆ ಅಂತ ಹೇಳೋದು ಬೇಡ, ನನಗೂ ಇದು ಇದ್ರೆ ಚೆನ್ನಾಗಿತ್ತು ಅಂತ ಅನಿಸ್ತದೆ. ಸ್ನೇಹಿತರೆ, ಯಾ ನಾವು ಎಲ್ಲಿ ಹೋಗಿ ಏನು ನೋಡಿದ್ರು ಕೂಡ ನಮ್ಮ ಮನಸ್ಸು ಅನಿಸ್ತದೆ, ನನಗೂ ಇದು ಬೇಕಿತ್ತು ಅಂತ ಅನಿಸ್ತದೆ. ಹೀಗೆ ಹೀಗೆ ಬೇಕು, ನನಗೂ ಅಂತದ್ದು ಬೇಕು ಬೇಕು ಅಂತ ಆದಾಗ ವ್ಯಕ್ತಿ ವ್ಯಕ್ತಿಗಳ ಮಧ್ಯೆ ಸ್ಪರ್ಧೆ ಬರ್ತದೆ ಅಂತೆ, ಮನೆ ಮನೆಗಳ ಮಧ್ಯೆ ಸ್ಪರ್ಧೆ ಬರ್ತದೆ, ಸಮಾಜ ಸಮಾಜದ ಮಧ್ಯೆ ಸ್ಪರ್ಧೆ ಬರ್ತದೆ. ಇಂಥ ಸ್ಪರ್ಧೆಯ ಮಧ್ಯೆ ಬದುಕುವುದೇ ಬಹಳ ಕಷ್ಟ. ಅವ್ರ ಮನೆಗೆ ಏನೋ ಬಂತು ನಾನ್ ತಗೊಂಡೆ, ಅವ್ರ ಮನೆಗೆ ಇನ್ನೊಂದು ಬಂತು ಅದನ್ನು ತಗೊಳ್ಳಿಕ್ಕೆ ಒದ್ದಾಡ್ಬೇಕು, ಅವ್ರ ಮನೆಗೆ ಮತ್ತೊಂದು ಬಂತು ಅದನ್ನು ತಗೊಳ್ಳಿಕ್ಕೆ ಒದ್ದಾಡ್ಬೇಕು. ನಾನ್ ನೆಮ್ಮದಿಯಿಂದ ಬದುಕುವುದು ಯಾವಾಗ?
ಜ್ಞಾನ ವಿಕಾಸ ಕೇಂದ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಎಂಬತ್ತು ವರ್ಷಕ್ಕೂ ಮೇಲ್ಪಟ್ಟ ಹಿರಿಯ ಮಹಿಳೆಯರನ್ನು ಹಾಗೂ ಶ್ರೀಕಲಾ ನಾಯ್ಕ್ ಅವರನ್ನು ವೇದಿಕೆಯಲ್ಲಿ ಸನ್ಮಾನಿಸಿ ಮತ್ತು ಕೆಲವು ಸಂಘದ ಸದಸ್ಯರಿಗೆ ಗಣ್ಯರಿಂದ ಪ್ರಮಾಣ ಪತ್ರ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತರಾದ ಉದ್ಯಮಿ ಉಪೇಂದ್ರ ಪೈ, ದಿನೇಶ್ ಎಂ, ಗೌರಿ ನಾಯ್ಕ್, ಸಂಧ್ಯಾ ಕುರ್ಡೇಕರ್, ಮಹಾಬಲೇಶ್ವರ ನಾಯ್ಕ್, ಮಧುಕೇಶ್ವರ ಹೆಗಡೆ, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಮಲ್ಲಿಕಾ ಶ್ರೀಕಲಾ ನಾಯ್ಕ್, ಸರೋಜಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Canara plus news, Sirsi.